ಎಲ್ಲರಿಗೂ ನಮಸ್ಕಾರ. ನಮ್ಮ ತಾಯಿಯವರಿಂದ ಒಂದು ಜೋಗುಳ ಪದ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಹಸಿ ಎಣ್ಣೆ ಬಿಸಿ ನೀರು ಹಾಕುವೆನು, ಹಸಿದಾಗ ಹಾಲನ್ನು ಕುಡಿಯ ನೀಡುವೆನು, ಕಸವೀಸಿ ನಿನಗಿರಲು ಎತ್ತಿಕೊಳ್ಳುವೆನು, ಬಸವಳಿಯ ಬೇಡಪ್ಪ ಮಲಗಿನ್ನು ಬಾಲ ಜೋ ಜೋ, ಬಸವಳಿಯ ಬೇಡಪ್ಪ ಮಲಗಿನ್ನು ಬಾಲ ಜೋ ಜೋ. ತುಂಬಿಟ್ಟು ಬೆಂಡು ಬತ್ತಾಸ ನೀಡುವೆನು, ತುಂಬುನೆಗೆ ಮುದದಿಂದ ಮನೆಯೊಳಗಾಡು, ಅಂಬೆಗಾಲಿಕ್ಕುವ ಸಂತೋಷ ಬೀರು, ಸಂಭ್ರಮದಿಂದಲೇ ನೆನೆ ನೆಲೆದಾಡು ಜೋ ಜೋ, ಸಂಭ್ರಮದಿಂದಲೇ ನೆಲೆ ನೆಲೆದಾಡು ಜೋ ಜೋ. ಕೊರಳಲ್ಲಿ ಕಂಟಿಯ ಶಿರದಲ್ಲಿ ಎರಳಲಿಯ ಕರದಲ್ಲಿ ಬಿಂದೂಲಿ ಗುಂಡು ಇಡಿಸುವೆನು, ಸರಸ ಕಾದಿ ಅಂಗಿ ನಿನಗೆ ತೊಡಿಸುವೆನು, ಪರತಂತ್ರ ಕಳೆಯಲಿಕ್ಕೆ ನಿನ್ನೊಂದು ಮುತ್ತು ಜೋ ಜೋ, ಪರತಂತ್ರ ಕಳೆಯಲಿಕ್ಕೆ ನಿನ್ನೊಂದು ಮುತ್ತು ಜೋ ಜೋ. ಕಿರಿಕಿರಿ ಕಂದಮ್ಮ ಹಠ ಮಾಡಬೇಡ, ಜಿರಿ ಜಿರಿ ತೂಗುವೆ ಮಲಗಿನ್ನು ಬಾಲ, ಮರಿಯಾಗಿ ಹಿರಿಯಾಗಿ ಬೆಳೆಯುವೆ ನೀನು, ಹರಸುವೆ ಕನ್ನಡ ಚೆನ್ನಿಗನಾಗು ಜೋ ಜೋ, ಹರಸುವೆ ಕನ್ನಡ ಚೆನ್ನಿಗನಾಗು ಜೋ ಜೋ. ಕಿರಿಕಿರಿ ಕಂದಮ್ಮ ಹಠ ಮಾಡಬೇಡ, ಜಿರಿ ಜಿರಿ ತೂಗುವೆ ಮಲಗಿನ್ನು ಬಾಲ, ಮರಿಯಾಗಿ ಹಿರಿಯಾಗಿ ಬೆಳೆಯುವೆ ನೀನು, ಹರಸುವೆ ಕನ್ನಡ ಚೆನ್ನಿಗನಾಗು ಜೋ ಜೋ. ಸಣ್ಣ.